ನೋಡು, ಅವಾಗ ಕ್ಯಾಮ್ರಾ ಆನ್ ಮಾಡೋದು ಸೀದಾ ಸೆರಗ ತಲೆ ಮ್ಯಾಗ ಹಾಕ್ಯಂತಾಳ.
ಈಗಿನ ಹ್ಞೂ ಚಂದ ಏನಲ್ಲ ನಾನು.
ಹ್ಮ್ ಚಂದ ಇದ್ದಿ.
ಅವಾಗ ಹೆಂಗಿದ್ರಿ? ಹಂಗೆಲ್ಲ ಹುಡ್ರು ಹಿಂಗೆ ಚಿದಕ್ತನ ಮಾಡ್ತಿದ್ರೆ?
ನಾನು ಯವ್ವ ಯಕ್ಕ ನೀನು ಹೆಂಗಿದ್ದೆ ಹಂಗೆ.
ಹಾಂ, ನಾನು ಅವಾಗ ಚಿದಕ್ಕಿದ್ನ್ಯಾ, ಇವಾಗ ಚಿದಕ್ಕಿದ್ನಿ?
ಸಣ್ಣ ಹುಡುಗರಕ್ಕ ಬಲ್ತಿದಕ್ಕಿದ್ದೀನಿ ನಾನು.
ನಾನೇ ನಾನೇ ಕೇಳಿ ನಾನೇ ಬಿಸಿ.
ಹೌದಯಪ್ಪ, ಅವಾಗ ಇವನಟ್ಟು ಇರಕ್ಕಿದಕ್ಕಿದ್ದೆ.
ಇವ್ ನೋಟ್ರಾಗ ಚಿದಕ್ಕಿದ್ನೇನು?
ಹ್ಞೂ ಅಂದ್ರೆ ನನಗೇನು ಅಂದಿಲ್ಲಪ್ಪ.
ನಿನಗಷ್ಟೇ ಏನಂದಿಲ್ಲ, ಎಲ್ಲರಿಗೂ ಬೈದ್ನಿ ನಾನು.
ಮಳೆ ಮಲಂಗ್ ಬಿದ್ದಿದ್ದೆ, ಎಲ್ಲರಿಗೂ ಬಿದ್ದಿದ್ದೆ.
ಹಾಂ
ನನಗೊಂದ ಯವ್ವ ಅಂತ ಅಂಬ ಭಯ ಇಲ್ಲ, ನನಗೆ ಬೇದಿಲ್ಲ.
ಹಾಂ, ಅವಾಗ ಎಷ್ಟಿತ್ತ ಹಿಂಗೆ ಕೂಲಿ ನೀವು ದಗ್ದಕ್ಕೆ ಹೋಗಲ್ಲ?
ಅಯ್ಯಪ್ಪ, ಎರಡು ರೂಪಾಯಿ
ದೀ ದೀಡ್ ರೂಪಾಯಿ.
ನಾರು ಕಿತ್ತಿದರೆ ಎದೆ ಕೊಟ್ಟು ಕಿತ್ತಬೇಕು ಇಬ್ಬರೇ ಅವ್ವ ನಾನು.
ಹಾಂ
ಬಿಡು ಒಳಗೆ.
ಎಪ್ಪತ್ತು ಅರವತ್ತು ಮಂದಿ ಹಚ್ಚಿದರೆ ನಾವೇ ಕಿತ್ತಬೇಕು.
ಹಾಂ
ಗಂಡು ಹುಡುಗರು ಒತ್ತಾಗ್ತದ್ರೆ ಒಂದು ದಿವಸ ಒತ್ತು ಮುಣಗಿದ, ಒತ್ತು ಮುಣಗಿದ.
ಹಾಂ
ನಾರು ಹತ್ತಕ್ಕೆ ಬಾನಪ್ಪ, ಅವ್ರನ್ನ ಇನ್ನೊಂದು ಮೂಲೆ ಐತೆ ಅಂತಾರೆ.
ಹಾಂ, ಜಗ್ಗೆ ಒಟ್ಟ ಜಗ್ಗೆ ದುಡಿತಿದ್ರೇನು?
ಅವಾಗ ಬಂದು ಹಾಂ ಜಗ್ಗೆ ದುಡ್ದೆ.
ಬರೀ ದುಡಿಯೋದೆ. ಹ್ಞೂ ಹಾಂ,
ಹತ್ತು ರೂಪಾಯಿ ಪರ್ಸೆಂಟಿಗೆ.
ಹತ್ತು ರೂಪಾಯ್ದಾಗ ಎಲ್ಲ ಸಂತಿ ಮಾಡಿಬಿಡ್ತಿದ್ರೇನು ಈಗ?
ಹ್ಞೂ ಜೋಳ ಹಾಕಿಬೇಕು, ಬೀಸಿಗೆಬೇಕು, ಮತ್ತು ಅಕ್ಕಿ ತಗೋಬೇಕು, ಅವೆಲ್ಲ ಹೊತ್ಕೊಂಬರ್ಬೇಕು ಮನೇಲಿದ್ದ.
ಹಾಂ ಹಾಂ ಹ್ಞೂ ಈಗ ಈಗ ಎಷ್ಟು ಖರ್ಚಾತ ಸಂತಿ?
ಈಗ ಈಗ
ಈಗ ಮುನ್ನೂರು ನಾನ್ನೂರು ಕೂಲಿ ಕೊಡ್ತಾರೆ.
ಹಾಂ, ಸಂತಿ ಸಂತಿ ಮಾಡಕ್ಕೆ ಎಷ್ಟು ಆತ್ತ?
ಸೆಂಟಿ ಎಷ್ಟು ಖರ್ಚಾತು?
ಎರಡು ಸಾವಿರ ಒಯ್ದಾರ. ನಾ ಒಬ್ಬಕೀನಲ್ಲ, ನೀವು ಮೂವರೇನು.
ನೀನು ಒಬ್ಬಾಕಿಗೆ ಎರಡು ಸಾವಿರ ಖರ್ಚಾತ ಸಂತಿಗೆ?
ಎರಡು ಸಾವಿರ.
ಎರಡು ಸಾವಿರ ಏನೇನು ತಗೊಂತಿದ್ನಿ?
ನಾನು ಏನು ಹಂಗೆ ತಿನ್ನಕ್ಕಿಲ್ಲ.
ಹಾಂ ಹಾಂ
ಎಣ್ಣೆ, ಸಕ್ಕರೆ,
ಹಾಂ
ಚಾ ಪುಡಿ,
ಚಹಾ ಪುಡಿ, ಕೊಬ್ಬರಿ ಎಣ್ಣೆ, ಸಬ್ಬು,
ಹ್ಞೂ ಇವೆಲ್ಲ ತರ್ತಿದ್ದೆ.
ಬ್ಯಾಳೆ ಬ್ಯಾಳೆ
ಒಟ್ಟು ಎಲ್ಲ ಅಷ್ಟು ಒಂದೇ ಸೈತ ಆಗೋಷ್ಟು ಅನ್ಕೊಂಬಿಡ್ತಿದ್ದೆ.
ಬ್ಯಾಳೆ ಇನ್ನೂರು ರೂಪಾಯಿ ಚೀರ.
ಬೆಲ್ಲದ ಚಾ ಹತ್ತು ಪೈಸಾ, ಸಕ್ಕರೆ ಚಾ ಹದಿನೈದು ಪೈಸಾ.
ಹ್ಞೂ
ಹಾಂ,
ಅದು ಯಾರನ್ನ.
ಇಪ್ಪತ್ತು ಪೈಸಕ್ಕೆ ಒಗ್ಗರಣೆ ಪುಗ್ಗಿ ಖಾರ.
ಹ್ಞೂ ಹ್ಞೂ ಈಟು
ಆ ವಾ ಇಷ್ಟಿಷ್ಟು ಕೊಡ್ತದ್ರ. ಈಗ ಏಟ್ ಏಟ್ ಕೊಡ್ತಾರ?
ಈಗ ಇಪ್ಪತ್ತು ರೂಪಾಯಿ ಒಯ್ದರೆ ಈ ಸುಗ್ಗಿ ಕಟ್ತಾರೆ.
ಈಸಿ ಅವು ಅವು ನಿನ್ಗೆ ಒಟ್ಟಿಗೆ ಆಗಲ್ಲ ಏನಿಲ್ಲ ತಿಂದ್ರೆ.
ಹ್ಞೂ
ಹಾಂ, ಮಾನ್ಯ ಮೂವತ್ತು ರೂಪಾಯಿ, ನಾ ಒಂದು ದೋಸೆ ನಲ್ವತ್ತು ರೂಪಾಯಿ ಮಾನ್ಯವಾಗ.
ಅದು ಈಟು ಅಡ್ಡಲ್ಲ.
ಎಷ್ಟು ಇರ್ತದ ಒಂದು ರೇಟ್ ಇದ್ದಂಗೆ.
ಹ್ಮ್ ಅಷ್ಟೇ.
ಹಾಂ
ಮನೆ ತಗೊಂಬಂದು ಕಿಟ್ಟುತ್ತದ.
ಬರೇ ಬೆಲ್ಲದ ಚಹಾ ಕುಡ್ದೇವೆ ನೋಡಿ.
ಹಾಂ, ಅವಾಗಿನ ಕಾಲ ಬರೀ ಬೆಲ್ಲದ ಚಾ,
ಬೇರೆ ಬೆಲ್ಲ ಚಾ, ಬೆಲ್ಲ ಚಾ, ಚಾ ಚಾ ಚಾ.
ಹ್ಞೂ ಪಟಾಲಿ,
ನಾಲ್ಕು ಮಂದಿ.
ಕಟಾಲಿ ಕಟಾಲಿ ನವಣೆಣ್ಣ.
ಅವನನ್ನ, ಮೊಸರು, ಮಜ್ಜಿಗೆ, ಹುಣ್ಸೆ ಖಾರ.
ಹಾಂ ಹಾಂ ಹಾಂ, ಬರೀ ಇದೇ ಉಂಡ್ರಿ.
ಹ್ಞೂ ಹ್ಞೂ
ಹಾಂ, ಅಲ್ಲ ಅವಾಗೆಲ್ಲ ನೀರು ಎಲ್ಲ ಬೇಸ್ ಬರ್ತದವ?
ಮತ್ತೆ ಕಾಲುವೆ ನೀರು, ಮಳೆ.
ಹ್ಞೂ, ಬೇಸಿತ್ತ ನಾವು.
ಹ್ಞೂ ಇಲ್ಲ.
ಇವಾಗ ಏನಿಲ್ಲ. ಹ್ಞೂ,
ತೆಂಗಿನೊಳಗೆ ಮಾಡ್ತಿದ್ದೇವೆ ನಾವು, ಊರಿನ ಒಳಗೆ ಮಾಡಿಲ್ಲ.
ಶೇಂಗಿನೊಳಗೆ ತಿಂತಿದ್ರಿ ಹಾಂ, ಸಿನಿಮಾಕ್ಕೆ ಹೋಗ್ತಿದ್ರೆ ನಂಗೆ ಅವಾಗ?
ತೆಂಗಿನೊಳಗೆ. ಶಿವನಾಮಕ ತಿಂಗಳಿಗೊಮ್ಮೆ ಹೋಗ್ತಿದ್ದೆ. ಅವಾಗ ಪಾಲಿ ಶಿವನಾಮ.
ಒಂದು ಪಾವಲಿ ಕೊಟ್ಟು ಒಂದು ಸಿನಿಮಾ ನೋಡಿ ಬರ್ತಿದ್ದೆ.
ಹ್ಞೂ.
ನಿಮ್ಗೆ ಯಾವ ಸಿನಿಮಾ ಹೀರೋ ಇಷ್ಟ?
ಭಕ್ತ ಚೀರಳ ಅಟ್ಟು.
ಭಕ್ತ ಶಿರ್ಯಾಳ.
ಹ್ಞೂ.
ಹಾ
ಹುಡುಗನ್ನ ಕೊಯ್ತಾರ.
ಹಾ
ಹ್ಮ್
ಆತ ಉಂಬಕ್ಕೆ ಬರ್ತಾನೆ.
ಹ್ಮ್
ಹಾ
ಪರಮಾತ್ಮ
ಹ್ಮ್
ಹಾ
ಉಂಬಕ್ಕೆ ನೀಡಮ್ಮ ಅಂತಾನೆ.
ಹ್ಮ್
ಹ್ಮ್
ಅಯ್ಯ, ಅನ್ನ ಪಲ್ಯ ಈಟು ತಂದು ಗಡಿಗೆಗೆ ಮಾಡ್ತಾರೆ, ಈಟು ಇರ್ತದೆ.
ಹ್ಮ್
ಹಾ
ಹ್ಞೂ. ಉಪ್ಪು ಖಾರ ಎಣ್ಣೆ ಎಲ್ಲ ಪಣ್ಣೆ.
ಹಾ
ಹ್ಞೂ. ಅದು ಮಾಡ್ತಾಳಲ್ಲ, ನನಗೆ ಉಂಬಕ್ಕೆ ನೀಡಮ್ಮ ಅಂತಾನೆ.
ಹ್ಮ್
ಉಂಬಕ ಪಲ್ಯ ಅನ್ನ ಪಲ್ಯ ಮಾಡಿ ಹಂಗೆ ನೀಡ್ಬೇಕಂತಾಳೆ.
ಹಾ
ಹ್ಞೂ. ಅಂದ ಮ್ಯಾಕ ಇಲ್ಲಮ್ಮ, ನೀನು ಭಕ್ತಿಗೆ ಮೆಚ್ಚಿ ಬನ್ನಿ, ನನಗೆ ಅದೇ ನೀಡು ಅಂತಾನೆ.
ಹ್ಮ್ ಹ್ಮ್ ಹಾ ಹಾ
ಅನ್ನ ಪಲ್ಯ ಈಟು ನೀಡ್ತಾಳೆ. ನೀಡಿದ ಮ್ಯಾಕ ಮುಂಚಕ ಈಟು ಇರ್ತದೆ ನೀನು ಮಗ,
ಹ್ಮ್
ಹ್ಮ್ ಹ್ಮ್
ಒಬ್ಬ ಮಗ. ಆತಗ ಸ್ವಾಮಿಗೆ ಹೋಯ್ತಿದ್ದೆ,
ಹ್ಮ್
ಹ್ಮ್
ದರ್ಶಿಯಂದು ಕುಂತಿರ್ತಾನೆ.
ಹ್ಮ್
ಹ್ಮ್
ಆತಗ ಈಟು ಪಲ್ಯ ಬಟ್ಲದಾಗ ಈಟು ಹಾಕಿ ಕೊಡ್ತಾಳೆ.
ಹ್ಮ್
ಹಾ
ಅದ್ರನ್ನ ಹೋಯ್ತಾನೆ
ಹ್ಮ್
ಹ್ಮ್
ಪೂಜೆ ಮಾಡಕ್ಕೆ
ಹ್ಮ್
ಹ್ಮ್
ಅನ್ನ ಪಲ್ಯ.
ಹ್ಮ್
ಹ್ಮ್
ಹೋದ ಮ್ಯಾಕ ಅಲ್ಲಿ ಪೂಜೆ ಮಾಡ್ತಾನ ಪದ ಬರ್ಲಕ.
ಹ್ಮ್
ಹ್ಞೂ. ಅಲ್ಲಿ ಪದಾಡಿ ಅದು ಅನ್ನ ಪಲ್ಯ ಪೂಜೆ ಮಾಡಿ
ಹ್ಮ್
ಡಿಕ್ಕ ಕೊಡ್ತಾನೆ,
ಹಾ
ಹ್ಮ್ ಹ್ಮ್
ತಲೆ ಡಿಕ್ಕ ಕೊಡ್ತಾನೆ ಆತಗ.
ಹಾ
ಹ್ಮ್
ಡಿಕ್ಕ ಕೊಟ್ಟ ಮೇಲೆ ಡಿಕ್ಕ ಕೊಡಬೇಡಯ್ಯ ಅಂತ
ಹಾ
ಹ್ಮ್
ಶಿವನ.
ಹ್ಮ್.
ಹಾ ಇಷ್ಟು ಎಲ್ಲ ನೆನ್ಪಿಟ್ಕೊಂಡಿದ್ದೇನು ಸ್ಟೋರಿ?
ಹ್ಞೂ.
ಹಾ ವಾ, ಎಷ್ಟು ವರ್ಷ ಎಷ್ಟು ವರ್ಷ ಆಯ್ತು ನೀನ್ ನೋಡಿ?
ಡಿಕ್ಕ ನಾನು ಸಣ್ಣಕ್ಕಿದ್ದೆ ಇನ್ನು.
ಹಾ ಸಣ್ಣಕ್ಕಿದ್ದಾಗ ನೋಡಿ ದಿನ ನೆನಪದ.
ಹ್ಞೂ.
ಅಮ್ಮ.
ಇವ್ರು ಗೌಡ್ರು ಕರ್ಕೊಂಡು ಹೋಗ್ತಿದ್ರು
ಹ್ಮ್ ಆಮೇಲೆ ರಾಜ್ಕುಮಾರ್ ಸಿನಿಮಾ ನೋಡ್ತಿದ್ದೇನ್ ಜಾಸ್ತಿ?
ಒಂದು ದಿವಸ. ಹ್ಞೂ.
ಆತನೇ ಇಷ್ಟೇ ನಿನಗ? ಆತ ಅಂದ್ರ ಬೇಸೇನ?
ನಾಟ ಬೀಸಪ್ಪ.
ಹ್ಮ್, ಚಂದ ಆಡ್ತದ ನಾಳೆಲ್ಲ ಪದ.
ಕುರ್ಬರ ಕುರ್ಬರ ಕುರಿ ಕುರಿ ಕಾಯಕ್ಕೆ ಹೋಗ್ತಿದ್ದ.
ಹ್ಮ್ ಹ್ಮ್ ಹ್ಮ್
ದೋತರ ಚೆಲ್ಲ. ಹ್ಞೂ. ಮ್ಯಾಗ ರೂಮಾಲು
ಹ್ಮ್
ಭಾರಿ ಚಲೋ ಬಿಡು ಮೊದಲು ಸಿನಿಮಾ.
ಚಂದ. ಹ್ಮ್, ಈಗಿನ ಸಿನಿಮಾ
ಇದು ಬೇಸಲ್ಲಪ್ಪ.
ಈಗಿನ ಬೇಸಿಲ್ಲ ಅಲ್ಲ ಸಿನಿಮಾಗಳು. ನೀವು ಸಾಲಿಗೆ ಹೋಗ್ತಿದ್ರೆ ನಂಗೆ ಅವಾಗ?
ಸಾಲು ಓದ್ತಿಲ್ಲ ಯಪ್ಪ, ಎಮ್ಮೆ ಕಾಯಕ್ಕೆ ಹಚ್ಚಿದ್ರು.
ಅರೇ, ಒಟ್ಟ ಸಾಲಿಗೆ ಹೋಗಿರ್ ಬರೀ ಎಮ್ಮೆ ಕಾಯಕ್ ಹೋಗಿರ ಅವಾಗ?
ಹ್ಞೂ.
ಹ್ಮ್
ಮೊಸರು, ಮಜ್ಜಿಗೆ, ಹಾಲು, ತುಪ್ಪ ಜಗ್ಗಿ ಉಂಡೆ
ಹ್ಮ್ ಹ್ಮ್
ಮೊಸರು
ತವ್ರ ಮನೆ.
ತವ್ರ ಮನೆ ಉಂಡು ಆಯ್ತು.
ಹ್ಞೂ.
ಹ್ಞೂ
ಎಲ್ಲಿಗೆ ನಿಮ್ಮ ತಾತ ಗಾಡಿ ನಡ್ಸಕ್ಕೆ ಗೌಡ್ರ ಮನೆಗೆ ಬಂದ್ನಲ್ಲ ಟ್ರಾಕ್ಟ್ರ್ ನಡ್ಸಕ್ಕೆ,
ಹ್ಞೂ ಹ್ಞೂ
ಎಲ್ಲೇ ಇದ್ದಿ ಗೌಡ್ರ ಮನೆ.
ಇಲ್ಲೇ ಐತಿ. ಹಾಂ
ಇವು ಯಾ ನೋಡಕ್ಕೆ ಕೊಟ್ಟಿದ್ದೀವಿ ರಾಜ್ಕುಮಾರ್ ಅಂದು ಭಕ್ತಿ ಶಿರಾಳಿ ಕುರ್ಕ್ಯಾತನಲ್ಲ ಕುರ್ಬಾಯಿ.
ಹ್ಞೂ ಹಾಂ ಕುರುಮನ್ ರಾಣಿ ನೋಡಿದ್ದಿ.
ಹ್ಞೂ. ಹಾಂ, ಬರೇ ಅವೇ ನೋಡ್ತಿದ್ದಾರೆ ಗೌಡ್ರು.
ಹಾಂ ಅವ್ರ ಜೊತೆ ನೀವು ಹೋಗ್ಬಿಡ್ತೀರ.
ಹ್ಞೂ.
ಹ್ಞೂ
ಅಂದ್ರೆ ಕುಂಕುಮ ಹಚ್ಕೊಂತಿದ್ದಲ್ಲ, ಹಚ್ಕೋಬೇಕು ನಾಗಮ್ಮ, ಹೂವು ಇಟ್ಕೋಬೇಕು ನಾಗಮ್ಮ ಗೌಡ್ರು.
ಹ್ಞೂ ಹಾಂ
ಮುತ್ತೈತನ ಆಯ್ತಮ್ಮ, ಹೂವು ಇಟ್ಕೋಬೇಕು, ಕುಂಕುಮ ಇಟ್ಕೋಬೇಕು.
ಹ್ಞೂ ಹ್ಞೂ
ಇಟ್ಕ ನಿಮ್ಮ ತಾತಗೆ ಹೆದರ್ಕೊಂತಿದ್ದೆ,
ಬೈತಿದ್ನೇನ
ಅವನ್ ನೋಡ್ತೀವಿ ಇವನ್ ನೋಡ್ತೀವಿ.
ಹಂಗಂತಿದ್ನ?
ಹ್ಞೂ.
ಹಾಂ ನೋಡಲಿ,
ಗದ್ದ ಗದ್ದ ನಡ್ತಿದ್ದೇವಪ್ಪ ಆವಾಗಿನ ಗಂಡದವ್ರು.
ಅವ ತಾತನ ಕಂಡ್ರ ಅದ್ರಕ್ಕೆಂತಿದ್ದೇನು.
ಹ್ಞೂ.
ಹಾಂ
ತಲೆ ಮೇಲೆ ಸೆರಗು ಇರಬೇಕು,
ಒಟ್ಟು ತಲೆ ಮ್ಯಾಗ ಸರ ಕೆಳಗೆ. ಇವಾಗ ಹೆಂಗಾರ ಈಗ ಅದ್ರಕ್ಕೆಂತಾರ?
ಅದ್ರ ಕೆಂಬಕ್ಕಿಲ್ಲಪ್ಪ, ಗಂಡ ನೋಡ್ತಾರ.
ಈಗ ಗಂಡನೇ ಹೊಡಿತಾರಲ್ಲ, ಈಗ ಹಂಗಾಯದ ಮೈತಿ.
ಹ್ಞೂ. ಹಾಂ,
ನೀವು ಅವಾಗ ಹೆಂಗಿದ್ರಿ?
ಅವಾಗ ಅವ್ರು ಗಂಡದವ್ರು ನೋಡಿದ್ರೆ ಗದ್ ಗದ್ ನಡುಗ್ತದೆ.
ನೀವು ಗಂಡದವ್ರು ನೋಡಿದ್ರೆ ಗದಗದ ನಡಕ್ತಿದ್ರಿ.
ಹ್ಞೂ, ಗದ್ದ ಗದ್ದ ನಡಗ್ಬೇಕು, ತಲೆ ಮೇಲೆ ಸೆರಗು ಹಾಕ್ಕೋಬೇಕು.
ಹಾಂ
ಮತ್ತು ಉಂಬಕ್ ಕೊಡ ಅಂತಂದರೆ ತೆಂಬಿಗೆ ಮೇಲೆ ನಾಲ್ಕು ರೊಟ್ಟಿ, ಗಂಗಾ ತುಂಬ ಅನ್ನ ನೀಡ್ಕೊಡು.
ಹಾಂ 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 ಹಾಂ
ಮತ್ತೆ ಮುಂದೆ ಕುಂದಿರ್ಬೇಕು, ಸಾಕು ಸಾಕ ಬೇಕಂತ.
ಹಾಂ ಊಟ ಮಾಡತ್ತಾನ. ಹಾಂ ಬಾ ಏನೇನು ಮಾಡಿ ಹಾಕ್ತಿದ್ದಿ ತಾತ ಗಡಿಗೆ?
ಎಲ್ಲ ಮುಂಜಾನೆ ಬೆಳಗ ಮುಂಜಾನೆ ಉದುರು ಬೇಳೆ, ರೊಟ್ಟಿ,
ಹಾಂ ಹಾಂ ಏನೇನು?
ಸಾರು, ಆತ ಏನು ತರ್ತಾನೆ ಅದು ಮಾಡಿ ಇಡ್ಬೇಕು ಒತ್ತಗರಟ್ಟಿಗೆ.
ಹಾಂ ಹಾಂ ಹಾಂ
ಹ್ಞೂ, ಬೇಕಾದಂಗೆ ತಂದಾಗ್ತದೆ.
ಹ್ಞೂ ಜಗಳ ಆಡ್ತಿದ್ಯಾ ತಾತನ ಕುನ?
ಹ್ಞೂ. ಇಲ್ಲಪ್ಪ, ಹೊಡೆದಿಲ್ಲ
ಆ ತಾತ ಹೊಡ್ದ ನಿನಗ ಒಂದ್ಸತಿ ಅನುಭವ ಇಲ್ಲ?
ಹೊಡೆದಿಲ್ಲಪ್ಪ, ಇಲ್ಲ ಇಲ್ಲ, ಹೊಡೆದಿಲ್ಲ, ಸುಳ್ಳು ಹಾಕಣ
ಹಾಂ ಹಾಂ ಹಾಂ
ಒಂದೇಟು ಹೊಡೆದಿಲ್ಲ.
ಹೊಡೆದಿದ್ದಿಲ್ಲ ನೋಟ್ಟ.
ಹ್ಞೂ.
ಹ್ಞೂ
ಭಾರಿ ಜೀವ ಇದ್ದ, ಬೇಕಾದಂಗೆ ತಂದಾಗ್ತಿದ್ದ, ನಾ ತಿಂತಿದ್ದಿಲ್ಲ.
ಹಾಂ ತಂದಾಕಿ ನೀ ತಿಂತಿದ್ದಿಲ್ಲ ಏನು?
ಯಾಕೆ
ಹ್ಞೂ. ಮುಂದೆ ಮತ್ತೆ
ಏ ಅವ್ನು ಕೈ ತೆರ್ಸಿ ಅಂತಾನೆ ಈಗ. ಹಾಂ
ಈಗ ಮೆತ್ತಗಾದಾಗ ಎದ್ದು ಬಿದ್ದರೆ ಏನು ಮಾಡ್ತೇವೆ
ಹ್ಞೂ ತಿನ್ನಬೇಕಿಲ್ಲ ನೀನು ತಾತ ತಂದು ಹಾಕಿದಾಗ?
ನೀನ್ ಯಾಕೆ ತಿಂತಿದ್ದಿಲ್ಲಲ್ಲ ಹಂಗೆ?
ನಾವು? ಉಣ್ತಿದ್ದಿಲ್ಲಪ್ಪ. ತಾಂಡದೂರಾಗ ಬುತ್ತಿಗೆ ಬರ್ತದೆ ಮಧ್ಯಾಹ್ನದಾಗ, ಸಣ್ಣಮ್ಮ ಬುತ್ತಿ ಕಟ್ಟ ಅಂತ ಬರ್ತದೆ.
ಹಾಂ ಅವ್ರಿಗೆ ಕೊಟ್ಬಿಡ್ತಿದ್ದೆ. ಹಾಂ
ಆವಾಗ ಬಿಸಿ ರೊಟ್ಟಿ, ಮೊಸರು, ಹಾಲು, ಬೇರೆ ಬೇರೆ ತುಪ್ಪ, ತೆಂಗಿನ ಪುಡಿ, ಗುಲಾಬ್ ಪುಡಿ.
ಹಾಂ ಹಾಂ ಹ್ಞೂ ಬರೀ ತುಪ್ಪನೇ ತಿಂದ್ರಿ ನೀವು ಅವಾಗ?
ಹ್ಞೂ.
ಹಾಂ
ಕಾಪಿ ಜಮಾ ಆಗ್ತದಲ್ಲ
ಹಾಂ
ಬಸನವ್ರು ಅವು.
ಹ್ಞೂ
ತಳ ಹಿಡ್ಕೊಂಡಿದ್ನಿ ಅಂದ್ರೆ ಗಡಗಡ ನಡಗ್ತಿದ್ವಿ ಗಂಡದವ್ರಿಗೆ.
ಹ್ಞೂ
ಹ್ಞೂ
ಈಗ ನಡಸ್ತಾರ ಗಡದವ್ರಿ.
ಅದಕ್ಕೆ ಬೇಕು ಮತ್ತೆ ಅಲ್ಲಪ್ಪ.
ಹ್ಞೂ
ಅಲ್ಲ, ಈಗ ನಾ ಗದ ಗದ ನಡಸ್ತಾರ ಗಡದವ್ರಿಗೆ.
ಅವತ್ತ ಸಾವಿರ ಮಂದಿಯಾಗ ತಾಳ ಕಟ್ಕೊಂಡಿರ್ತಾರೆ ಶಿವನಲ್ಲ, ಅದಕ್ಕೆ ಬೇಕಲ್ಲ.
ಹಾಂ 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 ಅದಕ್ಕೆ ಬೇಕು ಹಂಗೆ.
ಹ್ಞೂ ಈಗಿನ ಮಂದಿ ಅದಕ್ಕಿಲ್ಲಪ್ಪ, ಹೊಡಿತಾರ
ಈಗಿನ ಮಂದಿ ಆದ್ರ ಅದು ಎಲ್ಲಿ ನೋಡಿಲ್ಲ.
ಅಪ್ಪ, ಅದಕ್ಕೆ ಬೇಕು.
ಅದಕ್ಕೆ ಬೇಕಾ?
ಹ್ಞೂ ಅದಕ್ಕಿಲ್ಲ
ಈಗಿನ ಮಂದಿ ಅದ್ರಾಗಿಲ್ಲ. ಹಾಂ, ಯಾಕೆ ಅದ್ರಕ್ಕಿಲ್ಲ? ಹಾಂ ಹಾಂ
ನೀಡ್ಕೊಂಡು ಹೋಗ ಹೋಗಲ್ಲ ನಿನ್ನ ಅಪ್ಪನ ಬಿಟ್ಟು ಹಾಕಿದವನೇ.
ಹಂಗಂತಾರ?
ಹ್ಞೂ
ಯಮ್ಮೋ, ನೀವು ಹಂಗಂತಿದ್ದಿಲ್ಲ?
ನಾವು ಅಂತ ಅಂದಿಲ್ಲಪ್ಪ.
ಹಾಂ
ಅವಾಗ ಒಳ್ಳೆಯರಿದ್ರು ಅವ್ರು.
ಶಿವನ ಇರೋದನ ಗಂಡ ಇರೋಲ್ಲ.
ನೋಡ, ಆ ಒಟ್ಟ ದೇವ್ರಿದ್ದಂಗೆ ನಿಮಗೆ ಗಂಡ ಅಂದ್ರೆ ದೇವ್ರಿದ್ದಂಗೆ.
ಹ್ಞೂ ಹ್ಞೂ
ಹಾಂ
ಗಂಡ ಇದ್ದಂಗೆ ಶಿವನು ಶಿವನ ಮುಂಡ್ರಿಸಿಗೆ ಏನಿದ್ದಂಗೆ
ಈಗ ಹೋಗಲೇ ಬಾರಲ್ಲ.
ಹ್ಞೂ
ಅವತ್ತಿಗೆ ತಾ ಕಟ್ತಾನಲ್ಲಪ್ಪ
ಹಾಂ, ತಾಳಿ ಕಟ್ಟಿಮ್ಯಾಗ ಆಯ್ತು, ಆತನೇ ದೇವ್ರು ನಿಮಗೆ.
ಆತಗನ್ನ ದೇವರು.
ಹ್ಞೂ ಇವಾಗ ಹೆಂಗೆ ಅನ್ಕಂತಾರ?
ನೀಡ್ಕೊಂಡು ಹೋಗ ಕಾಲಿಗೆ ನೀರು ಕೊಡ್ತಾರೇನಪ್ಪ.
ಹಾಂ, ಕೊಡಾಗಿಲ್ಲ, ತಾಯಿ ಬೇಕಿದ್ರೆ ತೊಕ್ಕ ನಡಿ ಆ ಕಡೆ ಅಂತಾರೆ.
ಹ್ಞೂ ಅಂಥ ಕಾಲ ಬಂದದಪ್ಪ ಯಪ್ಪ.
ಹಾಂ ಎಲ್ಲ ಕಾಲ ಹಿಂಗಾಯದ.
ಅವತ್ತಿಗೆ ಪರಮಾತ್ಮನಲ್ಲಿ ಬ್ರಹ್ಮಗಂಟು ಹಾಕಿರ್ತಾನ, ಆತನೇ ಗಂಡ ಶಿವನೇ.
ಹಾಂ ಹ್ಞೂ
ಹ್ಞೂ ನಿನ್ನ ಗಂಡ ಹೆಸರು ಏನಮ್ಮ ಅಂದರೆ ಏನಂತ ಹೇಳ್ತದ
ಏನಂತ ಹೇಳ್ಬೇಕು?
ತಾಳ ಕೆಟ್ಟಾಗ.
ಹಾಂ, ನಿನ್ನ ಗಂಡನ ಹೆಸ್ರು ಏನಂತ ಕೇಳ್ತಾರಲ್ಲ,
ಹಾಂ ಶಿವನ ಅಂತಾಳೆ.
ಶಿವನೇ ಅಂತಾರ. ಹ್ಞೂ
ನಿನ್ನ ಹೆಂಡ್ತಿ ಹೆಸರು ಏನಂದ್ರೆ ಪಾರ್ವತಿ ಅಂತಾನೆ.
ಹಾಂ, ಹಂಗ.
ಹ್ಞೂ ಈಗಿನ ಮಂದಿ ನಡಕಿಲ್ಲ.
ಹ್ಞೂ ಎಲ್ಲ ಕಾಲ ಚೇಂಜ್ ಆಯದ.
ಹ್ಞೂ ಕಾಲ ಚೇಂಜ್ ಆಗಿಲ್ಲ, ಮಂದಿ ಚೇಂಜ್ ಆಗ್ಯಾರ.
ಹ್ಞೂ ಹಾಂ ಹಾಂ, ಕರೆಕ್ಟ್ ಹೇಳದ್ ನೋಡವು.
ಹ್ಞೂ
ಮಂದಿ ಚೇಂಜ್ ಆಗಿಬಿಟ್ಟಾರ.
ಹ್ಞೂ ಟುವಲೇನು ಇವೇನು ಅವೇನು.
ಹ್ಞೂ ಬಟ್ಟೆಗಳೇನು ಹಾಕದೇನು, ಎಂತೆಂಥವು ಬಟ್ಟೆ ಹಾಕ್ತಾರ.
ಹ್ಞೂ
ನೀವಿಗಿನ ಅವಾಗ ಹಾಕಿದ್ರೆ ಮೆತ್ತಗೆ ಹೊಡಿತಿದ್ ನೀವು ತಾತ ನಿನಗೆ.
ಅಯ್ಯ ಅಯ್ಯೋ ಓದ್ತಿದ್ದೆಲ್ಲ ತವ್ರ ಮನೆಗೆ ಕಳ್ಸ್ತದೆ.
ಹಾಂ, ಸೀದಾ ಮತ್ತೆ ತವ್ರ ಮನೆ ನಡಿ ಅಂತಿದ್ದ.
ಹ್ಞೂ
ಹಾಂ
ಹಂಗ ನಡಕಿಲ್ಲಪ್ಪ. ಗಂಡ ಅಂದರೆ ದೇವರು.
ಹ್ಞೂ
ಹ್ಞೂ.
ಹ್ಞೂ.